ಜೈ ಶ್ರೀರಾಮ್. ಆ, ನಾನು ದೇವಿಕಾ, ಬಲಿಜ ಶ್ರೀ ಬಾಲರಾಮಚಂದ್ರ ಮಂದಿರದ ಟ್ರಸ್ಟಿ. ಈ ದಿನ ನಮ್ಮ ಶ್ರೀ ರಾಮ ಮಂದಿರದಲ್ಲಿ ಪ್ರತಿ ವರ್ಷದಂತೆ ನಮ್ಮ ಈ ಕಾರ್ತಿಕ ಮಾಸದ ಪ್ರಯುಕ್ತ ದೀಪೋತ್ಸವದ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಈ ವಿಶೇಷವಾದ ಅಲಂಕಾರ ನಮ್ಮ ಕನ್ನಡ ಚಿತ್ರರಂಗವೇ ಹೆಮ್ಮೆ ಪಡುವಂತೆ ನಮ್ಮ ಕನ್ನಡ ನಾಡು, ನುಡಿ, ಭಾಷೆ, ಸಂಸ್ಕೃತಿ ಇವೆಲ್ಲವನ್ನು ವಿಶ್ವಮಟ್ಟದಲ್ಲಿ ಎತ್ತಿ ಹಿಡಿದ ಕಾಂತಾರ ಚಿತ್ರದ ಒಂದು ಪರಿಕಲ್ಪನೆಯನ್ನ ನಮ್ಮ ಈ ವರ್ಷದ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ನಾವು ಆ ಗಣನೆಗೆ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಅಲಂಕಾರವನ್ನ ಮಾಡಿಸಿದ್ದೀವಿ. ಈ ದೀಪೋತ್ಸವ ಇಷ್ಟೊಂದು ಯಶಸ್ವಿಯಾಗಿ ನಡೆದುಕೊಂಡು ಬರಲು ಕಾರಣರಾದ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಈಗ ಆದಿಲಕ್ಷ್ಮಿ ಅವರು.
ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಈ ದೀಪೋತ್ಸವ ಕಾರ್ಯಕ್ರಮ ನಾವು ಒಂದು ಇಪ್ಪತ್ನಾಲ್ಕು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಚಿಕ್ಕದಾಗಿ ಇಲ್ಲಿ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ವಿ ನಾವು. ಆಗ ನಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇರ್ಲಿಲ್ಲ, ಇದ್ರ ಬಗ್ಗೆ ಯಾವುದೇ ಮಾಹಿತಿನೂ ಇರ್ಲಿಲ್ಲ, ಮತ್ತೆ ಇದ್ರ ಬಗ್ಗೆ ಯಾವುದೇ ಒಂದು ಕಲ್ಪನೆನೂ ಇರ್ಲಿಲ್ಲ. ಈಗ ಅದು ಎಷ್ಟು ಚೆನ್ನಾಗಿ ನಡ್ಕೊಂಡ್ ಬಂದಿದೆ ಅಂತಂದ್ರೆ, ಇದು ಒಂದು ದೀಪಾವಳಿ ಹಬ್ಬ ಹೆಂಗೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅದೇ ತರ ಕಾರ್ತಿಕ ಸೋಮವಾರ ಇದು ನಡ್ಕೊಂಡ್ ಬರುತ್ತೆ. ಎಲ್ಲ ಬಂಧುಗಳು ಬರ್ತಾರೆ, ಕಲರ್ಫುಲ್ ಆಗಿ ಎಲ್ಲಾರು ಈ ಒಂದು ಕಾರ್ಯಕ್ರಮನ ಚೆನ್ನಾಗಿ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಇದೊಂಥರ ಹಬ್ಬ ಅಂತಾನೆ ಹೇಳ್ಬೋದು. ತುಂಬಾ ಖುಷಿ ಆಗತ್ತೆ. ಇನ್ ಮುಂದೆನೂ ಸಹ ನಡ್ಸ್ಕೊಂಡು ಹೋಗ್ತೀವಿ. Thank you.
Shriram. Balija Shri Balaramachandra ಮಂದಿರ, ಅಶೋಕ ರಸ್ತೆ, ಮೈಸೂರು. ಇಲ್ಲಿ ನಾವು ಬಹಳಷ್ಟು ವರ್ಷಗಳಿಂದ ರಾಮೋತ್ಸವ ನಡೆಸ್ಕೊಂಡ್ ಬರ್ತಾ ಇದೀವಿ. ಹಾಗೇನೆ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ಕಾರ್ತೀಕ ಮಾಸದಲ್ಲಿ ಕಾರ್ತೀಕದ ಜ್ಯೋತಿ ಹತ್ಸೋ ಮೂಲಕ ಆ ಕಾರ್ತೀಕ ದೀಪೋತ್ಸವನ್ನ ಸಹ ನಡೆಸ್ಕೊಂಡ್ ಬರ್ತಾ ಇದೀವಿ. ಅದನ್ನ ನಾವು ಸಣ್ಣದಾಗಿ ನಮ್ಮ ಅಜ್ಜಿಯವರನ್ನ ನೆನ್ಸ್ಕೋಬೇಕು. ಅವರು ಲಕ್ಷ್ಮಮ್ಮನವರು ಅಂತ. ಅವರು ನಮ್ಮ ಅಜ್ಜಿ ಮತ್ತೆ ಅಮೃತ್ ಅಂತ ತಾತಾರವರು. ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇದನ್ನ. ಅದನ್ನ ಅವ್ರ ಮೊಮ್ಮಕ್ಕಳು ಈಗ ಶ್ರೀಮತಿ ನಿರ್ಮಲಾರವರು ಹಾಗೂ ಆದಿಲಕ್ಷ್ಮಿ ಅವರು ಅವರ ಉಸ್ತುವಾರಿಯಲ್ಲಿ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಇಪ್ಪತ್ನಾಲ್ಕು ವರ್ಷ ತುಂಬಿ ಇಪ್ಪತ್ತೈದು ವರ್ಷ ಆಗಿದೆ. ಪ್ರತಿ ವರ್ಷನೂ ಸಹ ಹೊಸ ಹೊಸ ಥೀಮ್, ಪ್ರಸ್ತುತ ಏನಿರುತ್ತೆ ಪ್ರಚಲಿತ ಆ ಒಂದು ಥೀಮ್ ನ ಇಟ್ಕೊಂಡು ನಡ್ಸ್ಕೊಂಡ್ ಬರ್ತಾ ಇದೀವಿ. ಅದನ್ನ ನೋಡಕ್ಕೆ ಸಹ ಬಹಳಷ್ಟು ದೂರದಿಂದ ಬರೋರಿದ್ದಾರೆ. ನೋಡಿ ತುಂಬಾ ಸಂತೋಷ ಪಟ್ಟು ಅದನ್ನ ಹಾಗೆ ಕಾವಾದಲ್ಲಿ ವರ್ಕ್ ಮಾಡ್ತಾ ಇರುವಂತ ರೇವಣ್ಣರವರು ಇದನ್ನ ನಡ್ಸ್ಕೊಂಡ್ ಬರ್ತಾರೆ. ಅವರು ಪ್ರತಿ ವರ್ಷನೂ ಅಷ್ಟೇ ಯಾವುದೇ ಒಂದು ಹೊಸ ಹೊಸ ಆಲೋಚನೆಯೊಂದಿಗೆ ಅವರು ಸಹ ಬಂದು ನಮ್ಮ ನಮ್ಗೆ ಇದು ಫ್ರೀ ಆಗಿ ಮಾಡ್ಕೊಟ್ಬಿಟ್ಟು ಹೋಗ್ತಾರೆ. ಅದು ಚೆನ್ನಾಗ್ ನಡ್ಕೊಂಡ್ ಬರ್ತಾ ಇದೆ. ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ನಾವು ಪ್ರತಿ ವರ್ಷನೂ ಏನಾದ್ರು ಒಂದು ವಿಶೇಷವಾಗಿ ಆ ಒಂದು ಕಾಲಮಾನಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಏನಾದ್ರು ಒಂದು ಕಲೆಯನ್ನ ನಾವು ಜನತೆಗೆ ಕೊಡ್ತಾ ಬರ್ತಾ ಇದ್ದೀನಿ. ಅದೇ ರೀತಿ ಕೆಲವು ಪ್ರತಿ ವರ್ಷನೂ ಏನಾದ್ರು ಒಂದು ಒಂದು ದೀಪೋತ್ಸವ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಆ ಒಂದು ಹಬ್ಬಗಳಿಗೆ ಸಂದರ್ಭಕ್ಕೆ ತಕ್ಕಂತೆ ಒಂದೊಂದು ಕಲೆಯನ್ನ ನಾನು ಮೂಡಿಸ್ತಾ ಬಂದಿದ್ದೀನಿ. ಅದು ಎಲ್ಲರ ಪ್ರೇಕ್ಷ ಜನರ ಪ್ರೇಕ್ಷಣೆಯಿಂದ ನನ್ಗೆ ಒಳ್ಳೆ ಮಾನ್ಯತೆ ಸಿಕ್ಕಿದೆ. ಹಂಗಾಗಿ ಸುಮಾರು ಕಡೆ ನನ್ಗೆ ಎಲ್ಲೇ ಹೋದ್ರು ನಮ್ಗೆ ಒಂದು ಗೌರವ ಒಂದು ಸಿಗ್ತಿದೆ. ಈ ವರ್ಷ ಒಂದು ಏನು ಒಂದು ಈ ಕಾಂತಾರ ಚಲನಚಿತ್ರ ಇಡೀ ರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಅದು ಹೆಸರು ಮಾಡಿತ್ತು. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ವರ್ಷ ದೀಪೋತ್ಸವಕ್ಕೆ ಅದನ್ನ ಅಳವಡಿಸ್ಕೊಂಡು ಕಾಂತಾರ ಕಾನ್ಸೆಪ್ಟ್ ನ ಈ ವರ್ಷ ಮಾಡಿದ್ದೀನಿ. ನಾನು ಈ ಕಲೆಯನ್ನ ನಾನು ಚಿಕ್ಕಂದಿನಿಂದಲೂ ಅಭ್ಯಾಸ ಮಾಡಿರೋದು. ನಂತರ ನಾನು ಕಾವಾದಲ್ಲಿ ಒಂದು ಇದರ ಬಗ್ಗೆ ಒಂದು ಡಿಗ್ರಿ ಕೋರ್ಸ್ ಮುಗಿಸಿ ಈ ಕಲೆನ ನಾನು ಬೆಳೆಸ್ಕೊಂಡು ಬರ್ತಾ ಇದ್ದೀನಿ.
ಈಗ ನಿಮ್ಮಿಂದಲೇ ಇದು ಕಲೆ ಎಲ್ಲ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಯಾಕೆ ಇಷ್ಟೊಂದು ಆಸಕ್ತಿ ಬಂತು ಈ ಕಲೆ ಬಗ್ಗೆ?
ಈ ಕಲೆ ಅಂದ್ರೆ ನಮ್ಮ ತಾತ ತಂದೆಯವರು ಕೂಡ ಈ ಒಂದು ಗಣಪತಿ ವಿಗ್ರಹಗಳು ಈ ಕಲೆಯಲ್ಲೇ ಅವರು ಬಂದಿರೋದು. ಹಾಗಾಗಿ ಅವರೇ ಕಲೆನೇ ನನ್ಗೆ ಸ್ವಲ್ಪ ಅಳವಡಿಸ್ಕೊಂಡು ಮತ್ತೆ ನಾನು ವಿಶೇಷವಾಗಿ ಕಾಲಮಾನಕ್ಕೆ ತಕ್ಕಂತೆ ಒಂದು ಕ್ರಿಯೇಟಿವಿಟಿ ಮಾಡ್ಕೊ ಬರ್ತಾ ಇದ್ದೀನಿ. ಹಂಗಾಗಿ ನನ್ಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನೂ ಕೊಟ್ಟಿದ್ದಾರೆ. ಹೀಗಾಗಿ ಕಲೆಯಲ್ಲಿ ನಾನು ಪ್ರಚಲಿತಗೊಂಡು ಅನೇಕ ಜನರಿಗೆ ಈ ಕಲೆಯನ್ನ ಹೇಳ್ಕೊಡ್ತಾ ಬರ್ತಾ ಇದ್ದೀನಿ ಪ್ರತಿ ವರ್ಷ.
ಆ, ನಾನು ಹರ್ಷ, ಆ, ಬಲಿಜ ಬಾಲರಾಮಚಂದ್ರ ಮಂದಿರದ ಟ್ರಸ್ಟ್ನ ಕಾರ್ಯದರ್ಶಿ. ಆ, ಈ ಒಂದು ಪ- ಈ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಾವು ಈ ಕಾರ್ತಿಕ ದೀಪೋತ್ಸವ ಅನ್ನೋ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದೀವಿ. ಮೊದಲಿಗೆ ಇದು ಈಗ ನಮ್ಮ ಅಜ್ಜಿಯವರಾದಂಥ ಲಕ್ಷ್ಮಮ್ಮ ಅವರು ಮತ್ತೆ ಅವರ ಆ, ಅಮೃತ ಅವರು ಅವರು ಶುರು ಮಾಡಿದ್ದು. ಆ, ಅದನ್ನ ಈಗ ಅವರ ಮೊಮ್ಮಕ್ಕಳಾದಂತ ಇವರು ನಿರ್ಮಲಾ ಅವರು ಮತ್ತೆ ಆದಿಲಕ್ಷ್ಮಿ ಅವರು ಮತ್ತೆ ಉಳಿದವರೆಲ್ಲ ಸೇರ್ಕೊಂಡು ಇಷ್ಟು ವಿಜೃಂಭಣೆಯಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ಇದನ್ನ ಒಂದು ರೇವಣ್ಣ ಅವ್ರ ಹತ್ರ ನಾವು ಇದನ್ನ ಕೇಳಿದಾಗ ಒಂದು ಕಾನ್ ಒಂದು ದೀಪೋತ್ಸವ ಮಾಡ್ತಾ ಇದೀವಿ, ನೀವು ಏನಾರು ಒಂದು ನಿಮ್ ಕಲ್ಪನೆಯಲ್ಲಿ ಚೆನ್ನಾಗಿರೋದು ಮಾಡಿ ಅಂತ ಹೇಳಿದಾಗ ಈ ವರ್ಷ ಅವರು ಕಾಂತಾರ ಒಂದು ಹೆಸರಲ್ಲಿ ಇತ್ತಲ್ಲ ಅದನ್ನ ಅವರು ಒಂದು ಆ, ದೇವರ ಹೂದೋಟ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ದೈವದ ಹೂದೋಟ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿ ವರ್ಷನೂ ಒಂದೊಂದು ಹೊಸ ಹೊಸ ತರದ್ ಮಾಡ್ತಾ ಇರ್ತಾರೆ ಅವರು. ಇಲ್ಲೇ ಅಂತ ಅಲ್ಲ, ಅವರು ವಿವಿಧ ಆ, ಕ್ಷೇತ್ರಗಳಲ್ಲಿ ಮತ್ತೆ ಬೇರೆ ಬೇರೆ ಕಡೆಯಲ್ಲೂ ಗ- ಗಣಪತಿ ಮಾಡ್ತಾರೆ. ಮತ್ತೆ ಬೇರೆ ಆ ಆ ಟೈಮಲ್ಲಿ ಯಾವುದು ಆ, ಪ್ರಚಲಿತದಲ್ಲಿ ಇರುತ್ತೆ ಆ- ಅದ್ರ ಬಗ್ಗೆ ಒಂದು ಒಂದು ಮೂರ್ತಿಗಳನ್ನ ಮಾಡಿ ಅದನ್ನ ಅವರು ಜನಗಳಿಗೆ ಪ್ರಸ್ತುತಪಡಿಸ್ತಾ ಇರ್ತಾರೆ. ನಮಸ್ಕಾರ.
ಇರೋರೆಲ್ಲ ಒಂದ್ ನಿಮಿಷ ಸೈಲೆಂಟ್ ಆಗಿ ಹಿಂದೆ.
ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ರಾಮ ಮಂದಿರದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಈ ದೀಪೋತ್ಸವವನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಈ ದಿನದ ವಿಶೇಷ ಅಲಂಕಾರವನ್ನ ನಮ್ಮ ಮೊಹಲ್ಲಾದವರೇ ಆದಂತಹ ಹಾಗೂ ನಮ್ಮ ರಾಮ ಪರಮ ರಾಮ ಭಕ್ತರು ಆದಂತಹ ಹಾಗೂ ನಮ್ಮ ಬಗ್ಗೆ ಬಹಳ ಅಭಿಮಾನವುಳ್ಳ ಶ್ರೀಯುತ ರೇವಣ್ಣನವರು ಈ ದೇವತಾ ಮೂರ್ತಿಯನ್ನ ಮತ್ತೆ ಈಗಿನ ಒಂದು ಏನು ನಮ್ಮ ಕನ್ನಡದ ಖ್ಯಾತಿಯನ್ನ ವಿಶ್ವಮಟ್ಟದಲ್ಲಿ ಬೆಳಗಿಸಿದಂತಹ ಕಾಂತಾರ ಚಿತ್ರದ ಒಂದು ಪರಿಕಲ್ಪನೆಯೊಂದಿಗೆ ಈ ದಿನದ ಒಂದು ಅಲಂಕಾರವನ್ನ ಮಾಡಿ ನಮಗೆ ಬಹಳ ಎಲ್ಲರಿಗೂ ಸಂತೋಷ ಆಗೋ ರೀತಿ ಮಾಡಿದ್ದಾರೆ. ಶ್ರೀಯುತ ಚಿತ್ರಶಿಲ್ಪಿ ಕಲಾವಿದರಾದಂತಹ ರೇವಣ್ಣನವರಿಗೆ ನಮ್ಮ ರಾಮ ಮಂದಿರದ ಟ್ರಸ್ಟ್ನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅವರ ಅಭಿಮಾನ ಇದೇ ರೀತಿ ನಮ್ಮ ರಾಮ ಮಂದಿರದ ಮೇಲಿರ್ಲಿ ಅಂತ ಕೇಳ್ಕೊತೀವಿ. ಅವರಿಗೂ ಅವರ ಕುಟುಂಬಕ್ಕೂ ಭಗವಂತನಾದ ಶ್ರೀರಾಮಚಂದ್ರ ಹಾಗೂ ಭಗವಂತ ಶಿವ ಆಯುರ್ ಆಯುರಾರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾನು ಪ್ರಾರ್ಥಿಸುತ್ತಾ ಈ ಒಂದು ದೇವತಾ ಪ್ರಸಾದವನ್ನ ನೀಡ್ತಾ ಇದ್ದೇನೆ. ಎಲ್ಲರೂ ತಮ್ಮ ಒಂದು ಕಾಣಿಕೆಯನ್ನ ನೀಡಿ ಆ ಈ ದೀಪೋತ್ಸವ ಯಶಸ್ವಿಯಾಗುವಂತೆ ಸಹಕರಿಸಿದ ಎಲ್ಲರಿಗೂ ಸಹ ನಾನು ರಾಮ ಮಂದಿರದ ಟ್ರಸ್ಟ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಪ್ರತಿ ವರ್ಷದಂತೆ ನಮ್ಮ ರಾಮ ಮಂದಿರದಲ್ಲಿ ದೀಪೋತ್ಸವದ ಒಂದು ವಿಶೇಷ ಈ ಕಾರ್ಯಕ್ರಮ ಏನಿದೆ ಇದಕ್ಕೆ ಒಂದು ಮುಂದಾಳತ್ವವನ್ನು ತೆಗೆದುಕೊಂಡು ನಮ್ಮ ನಿರ್ಮಲಾ ಅವರು ಮತ್ತೆ ಆದಿಲಕ್ಷ್ಮಿ ಅವರು ಇಬ್ರು ಸಹ ಎಲ್ಲ ಜನರನ್ನ ಸೇರಿಸಿ ಕಮ್ಯುನಿಕೇಟ್ ಮಾಡಿ ಎಲ್ಲ ಈ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯುವಂತೆ ಅವರು ಸಹಕಾರ ನೀಡಿದ್ದಾರೆ. ಅವರಿಗೂ ಅವರ ಕುಟುಂಬಕ್ಕೂ ಹಾಗೂ ಎಲ್ಲರಿಗೂ ಭಗವಂತ ಶ್ರೀರಾಮ ತನ್ನ ಕೃಪಾ ಕಟಾಕ್ಷವನ್ನ ಬೀರಲಿ ಎಂದು ಪ್ರಾರ್ಥಿಸುತ್ತಾ ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಬನ್ನಿ, ಒಂದು ನಿಮಿಷ ಇರಿ, ನಾನು ಹೇಳ್ತೀನಿ, ಅವಾಗ ಎಲ್ಲರೂ ಬನ್ನಿ.
Thank
photo ತೆಗಿತೀನಿ, ಒಂದು ನಿಮಿಷ.
ಚೆನ್ನಾಗಿದೆ ಬಾ. ಇದ್ರಲ್ಲಿ ಮೆತ್ತ ಕೂತ್ಕೊಂಡು.